ದಿನಾಂಕ 6 ಡಿಸೆಂಬರ್ ತಿಂಗಳು 2025ನೇ ಸಾಲಿನ ಬೀದರ್ ಜಿಲ್ಲೆ ಪಂಚಾಯತ್ ಬೀದರ್ ಹಾಗೂ ತಾಲೂಕ ಪಂಚಾಯತ್ ಔರಾದ್ ಇಂದು ಪ್ರಧಾನ ಮಂತ್ರಿ ಪೋಷಕ ಶಕ್ತಿ ನಿರ್ಮಾಣ ಮಧ್ಯಾಹ್ನ ಉಪಹಾರ ಯೋಜನೆ ಸಾಮಾಜಿಕ ಪರಿಶೋಧನೆ ಶಾಲೆ ಸಭೆ ಚಿಂತಕಿ ಗ್ರಾಮದಲ್ಲಿ ಪಾಲಕರ ಸಭೆಯನ್ನು ನಡೆಯಲಾಯಿತು. ಸಭೆಯಲ್ಲಿ ಭಾಗವಹಿಸಿದ ಎಸ್ಡಿಎಂಸಿ ಅಧ್ಯಕ್ಷರು ಸಂಜು ರೆಡ್ಡಿ ದೊಂಗಲೆ ಹಾಗೂ ಎಸ್ಡಿಎಂಸಿ ಉಪಾಧ್ಯಕ್ಷರು ಜೈವಂತ್ ಮೇತ್ರೆ ಚಿಂತಾಕಿ ಇವರ ನೇತೃತ್ವದಲ್ಲಿ ನಡೆಯಲಿತ್ತು. ಗ್ರಾಮ ಪಂಚಾಯತ್ ಪಿಡಿಒ ಅಭಿವೃದ್ಧಿ ತಾನಾಜಿ ಪಾಟೀಲ್ ಹಾಗೂ ಗ್ರಾಮ ಪಂಚಾಯತ್ DO Manoj Kumara ಮಾಳೆಗೆ ಹಾಗೂ ತಾಲೂಕಾ ಪಂಚಾಯತ ಮಧ್ಯಾಹ್ನ ಉಪಹಾರ ಯೋಜನೆ ಅಭಿವೃದ್ಧಿ ಹಣಮಂತ ಮೇತ್ರೆ ಏಕಲರ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಸೋಫಾನ್ ಚಿಂತಾಕಿಕರ್ ಹಾಗೂ ಶಾಲೆ ಮುಖ್ಯ ಗುರುಗಳು ಶೇಷಪ್ಪ ಹಾಗೂ ಉಪಸ್ಥಿತರಿದ್ದರು. ಸೂರ್ಯಕಾಂತ್ ಎಕ್ಲರ್ ಹಾಗೂ ಎಲ್ಲಾ ಶಿಕ್ಷಕರು ವರ್ಗದವರು ಹಾಗೂ ಮುಖ್ಯ ಅಡಿಗೆಯ ಹಾಗೂ ಸಹಾಯಕರು, ಎಲ್ಲಾ ಶಾಲೆ ಮಕ್ಕಳ ಪಾಲಕರು, ಗ್ರಾಮ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
UKಜಿಗಾಗಿ 30, UKಜಿಗಾಗಿ 30 ಹಾಗೂ 1ನೇ ಕ್ಲಾಸ್ 32, 2ನೇ ಕ್ಲಾಸ್ 38, 3ನೇ ಕ್ಲಾಸ್ 34, 4ನೇ ಕ್ಲಾಸ್ 38, 5ನೇ ಕ್ಲಾಸ್ 51, 6ನೇ ಕ್ಲಾಸ್ 25, 7ನೇ ಕ್ಲಾಸ್ 31, ಹೀಗೆ 293 ಮಕ್ಕಳ ದಾಖಲಾತಿ ಅದ ಇಲ್ಲಿ. ಈ ಒಂದು ದಾಖಲಾತಿಯಲ್ಲಿ ಒಂದು ನಾವು ನಡೆಸಿದಂತ ಪರಿಶೀಲನೆಯಲ್ಲಿ ಈ ಒಂದು ಆಹಾರ ಧಾನ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ, ಯಾವುದೇ ವ್ಯತ್ಯಾಸವನ್ನು ನಮ್ಗೆ ಕಂಡು ಬಂದಿಲ್ಲ. ಮತ್ತಲ್ಲಿ ಇದರಲ್ಲಿ ಆದಂತ ಖರ್ಚು ವೆಚ್ಚದ ವಿವರ ನಾವು ತಾವು ಎದುರು ಮಂಡಿಸಬೇಕು. ಈ ಒಂದು ಖರ್ಚು ವೆಚ್ಚದ ವಿವರದ ಬಗ್ಗೆ ತಾವು ಮಾಹಿತಿ ಪಡಿಬೇಕಾದ್ರೆ ನಾವು ಏನೋ ಒಂದು ಬೇರೆ ಕಲ್ಲಿ ಇದು ಮಾಡಿ ಶಾಲೆಗೆ ಸಾಕಷ್ಟು ದುಡ್ಡು ಬರುತ್ತೆ. ಅವ್ರು ಎಷ್ಟು ಇದು ಮಾಡ್ತಾರೋ ಮತ್ತು ಅವ್ರು ಹೆಂಗೆ ಹೆಂಗೆ ಖರ್ಚು ಮಾಡ್ತಾರೋ ಅಂತ ನಿಮಗಿರ್ತದ. 293 ಮಕ್ಕಳ ಸಂಖ್ಯೆ ಇದ್ದರೆ 293 ಮಕ್ಕಳ ಸಂಖ್ಯೆ ಅನುಗುಣವಾಗಿ ಅಮೌಂಟ್ ಬರಲ್ಲ. ಇಲ್ಲಿ ಅಮೌಂಟ್ ಯಾವ್ದು ಬರ್ತದಂದ್ರ ಎಷ್ಟು ಮಕ್ಕಳು ಶಾಲೆಗೆ ಬರ್ತಾರ, ಎಷ್ಟು ಮಕ್ಕಳು ಹಾಜರಿ ಆಗ್ತಾರ, ಅಷ್ಟೇ ಮಕ್ಕಳದ್ದು ಅಮೌಂಟ್ ಬರ್ತದ್ರಿ. ಏನ್ ಬರ್ತದು? ಒಂದು ಮಗುವಿಗೆ ಒಂದು 100 ಗ್ರಾಮ್ ಅಕ್ಕಿ, 100 ಗ್ರಾಮ್, 2 ಚಟಕ್ ಅಕ್ಕಿ ರೀ ಒಂದು ಮಗುವಿಗೆ, 20 ಗ್ರಾಮ್ ಬ್ಯಾಳಿ, 2 ತೊಲಿ ಬ್ಯಾಳಿ, 5 ಗ್ರಾಮ್ ಅರ್ಧ ಮಾಸಿ ಎಣ್ಣೆ, ಇಷ್ಟು ಒಂದು ಮಗುವಿಗೆ ಡೈಲಿ ಬರ್ತದ್ರಿ. ಮತ್ತು ಇವರು ತರಕಾರಿಗೆ ಹಾಕಿ 2 ರೂಪಾಯಿ 39 ಪೈಸೆ ಬರ್ತದ್ರಿ. ತರಕಾರಿ ಇದ್ರಾಗ ಏನೇನ್ ಬಂತು ಅಂದ್ರ ಜೀರಿಗೆ ಸಾಸಿ ಹಿಡ್ಕೊಂಡು ಪೂರಾ ತರಕಾರಿ ಹೋಗಿ ತಪ್ಪಲು, ಕರಿಬೇವು, ಕೊತ್ತಂಬರಿ ಎಲ್ಲನೇ ಬಂತು. ಒಂದು ಮಗುವಿಗೆ 200 ರೂಪಾಯಿ, 2 ರೂಪಾಯಿ, 2 ರೂಪಾಯಿ 39 ಪೈಸೆ. 100 ಮಕ್ಕಳು ಶಾಲೆಗೆ ಬಂದಾವಂದ್ರ 239 ರೂಪಾಯಿ ಏನದಂದ್ರ ಅವ್ರು ಖರ್ಚು ಮಾಡ್ಲಿಕ್ಕೆ ಪವರ್ ಅದಾವ್ರಿ. ಮತ್ತ UKಜಿಗಾಗಿ 30, UKGಗಾಗಿ 30 ಹಾಗೂ ಒಂದನೇ ಕ್ಲಾಸ್ 32, ಎರಡನೇ ಕ್ಲಾಸ್ 38, ಮೂರನೇ ಕ್ಲಾಸ್ 34, ನಾಲ್ಕನೇ ಕ್ಲಾಸ್ 38, ಐದನೇ ಕ್ಲಾಸ್ 51, ಆರನೇ ಕ್ಲಾಸ್ 25, ಏಳನೇ ಕ್ಲಾಸ್ 31, ಹೀಗೆ 293 ಮಕ್ಕಳ ದಾಖಲಾತಿ ಅದ ಇಲ್ಲಿ. ಈ ಒಂದು ದಾಖಲಾತಿಯಲ್ಲಿ ಒಂದು ನಾವು ನಡೆಸಿದಂತ ಪರಿಶೀಲನೆಯಲ್ಲಿ ಈ ಒಂದು ಆಹಾರ ಧಾನ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ. ಯಾವುದೇ ವ್ಯತ್ಯಾಸವನ್ನು ನಮ್ಗೆ ಕಂಡು ಬಂದಿಲ್ಲ. ಮತ್ತಲ್ಲಿ ಇದರಲ್ಲಿ ಆದಂತ ಖರ್ಚು ವೆಚ್ಚದ ವಿವರ ನಾವು ತಾವು ಎದುರು ಮಂಡಿಸ್ಬೇಕು. ಈ ಒಂದು ಖರ್ಚು ವೆಚ್ಚದ ವಿವರದ ಬಗ್ಗೆ ತಾವು ಮಾಹಿತಿ ಪಡಿಬೇಕಾದ್ರೆ ನಾವು ಏನೋ ಒಂದು ಬೇರೆ ಕಲ್ಲಿ ಇದು ಮಾಡಿ ಶಾಲೆಗೆ ಸಾಕಷ್ಟು ದುಡ್ಡು ಬರುತ್ತೆ. ಅವ್ರು ಎಷ್ಟು ಇದು ಮಾಡ್ತಾರೋ ಮತ್ತು ಅವ್ರು ಹೆಂಗೆ ಹೆಂಗೆ ಖರ್ಚು ಮಾಡ್ತಾರೋ ಅಂತ ನಿಮಗಿರ್ತದ. 293 ಮಕ್ಕಳ ಸಂಖ್ಯೆ ಇದ್ದರೆ 293 ಮಕ್ಕಳ ಸಂಖ್ಯೆ ಅನುಗುಣವಾಗಿ ಅಮೌಂಟ್ ಬರಲ್ಲ. ಇಲ್ಲಿ ಅಮೌಂಟ್ ಯಾವ್ದು ಬರ್ತದಂದ್ರ ಎಷ್ಟು ಮಕ್ಕಳು ಶಾಲೆಗೆ ಬರ್ತಾರ, ಎಷ್ಟು ಮಕ್ಕಳು ಹಾಜರಿ ಆಗ್ತಾರ, ಅಷ್ಟೇ ಮಕ್ಕಳದ್ದು ಅಮೌಂಟ್ ಬರ್ತದ್ರಿ. ಏನ್ ಬರ್ತದು? ಒಂದು ಮಗುವಿಗೆ ಒಂದು 100 ಗ್ರಾಮ್ ಅಕ್ಕಿ, 100 ಗ್ರಾಮ್, ಎರಡು ಚಟಕ್ ಅಕ್ಕಿ ರೀ ಒಂದು ಮಗುವಿಗೆ. 20 ಗ್ರಾಮ್ ಬ್ಯಾಳಿ, 2 ತೊಲಿ ಬ್ಯಾಳಿ, 5 ಗ್ರಾಮ್ ಅರ್ಧ ಮಾಸಿ ಎಣ್ಣೆ, ಇಷ್ಟು ಒಂದು ಮಗುವಿಗೆ ಡೈಲಿ ಬರ್ತದ್ರಿ. ಮತ್ತು ಇವ್ರು ತರಕಾರಿಗೆ ಹಾಕಿ 2 ರೂಪಾಯಿ 39 ಪೈಸೆ ಬರ್ತದ್ರಿ. ತರಕಾರಿ ಇದ್ರಾಗ ಏನೇನ್ ಬಂತು ಅಂದ್ರ ಜೀರಿಗೆ ಸಾಸಿ ಹಿಡ್ಕೊಂಡು ಪೂರಾ ತರಕಾರಿ ಹೋಗಿ ತಪ್ಪಲು, ಕರಿಬೇವು, ಕೊತ್ತಂಬರಿ ಎಲ್ಲನೇ ಬಂತು. ಒಂದು ಮಗುವಿಗೆ 200 ರೂಪಾಯಿ, 2 ರೂಪಾಯಿ, 2 ರೂಪಾಯಿ 39 ಪೈಸೆ. 100 ಮಕ್ಕಳು ಶಾಲೆಗೆ ಬಂದಾವಂದ್ರ 239 ರೂಪಾಯಿ ಏನದಂದ್ರ ಅವ್ರು ಖರ್ಚು ಮಾಡ್ಲಿಕ್ಕೆ ಪವರ್ ಅದಾವ್ರಿ. ಮತ್ತ.